ಅದು
ಹಾಂ, ನೀವು ಬುಕ್ ಕಳ್ಸಿದ್ ನೋಡಿದ್ನಣ್ಣ.
ಅದ್ ಹೆಂಗೈತ್ ಗೊತ್ತಣ್ಣ?
ಹ್ಞೂ.
ನಂದು ಸಾವಿರದ ಮುನ್ನೂರು ಕಂತ್ ಮಾಡ್ಸಿದ್ದು, ನಾಲ್ಕು ನಾಲ್ಕು ವರ್ಷ ಮಾಡ್ಕೊಂಡಿದ್ವಿ.
ಅಲ್ಲ, ಇದು ಧರ್ಮಸ್ಥಳ ಸಂಘದ ಸಂಘದಲ್ಲ?
ಹ್ಮ್, there Dharmasthala ಸಂಘದ್ದೇ.
ಹಾಂ ಅಣ್ಣ, ಯೂಟ್ಯೂಬಲ್ಲಿ ಹಾಕ್ಬೋದಾ, ರೆಕಾರ್ಡ್ ಮಾಡ್ಬೋದಾ?
ಹ್ಞೂ, ಮಾಡಿ ಮಾಡ್ರಿ ಇದನ್ನ. ಇದು ಫಸ್ಟ್ ಆಗಿ ಜನಗಳು ತಿಳ್ಕೊಬೇಕಿದು.
ಹ್ಞೂ ಅಣ್ಣ.
ಇದು ಮಾಡ್ಕೊಳ್ರಿ, ಹೇಳ್ತೀನಿ ನೋಡ್ರಿ ಕರೆಕ್ಟಾಗಿ.
ಹ್ಞೂ ಹ್ಞೂ
ಈಗ ಒಂಬತ್ತು ಹತ್ತು ಒಂಬತ್ತು ವಾರ ಕಟ್ಟಿದೀವಿ.
ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಸಾವಿರದ ಮುನ್ನೂರಂತೆ ಫಸ್ಟಿಗೆ ಮೂರುವರೆ ಸಾವಿರ ಕಟ್ಟಿದೀನಿ ಫಸ್ಟ್ ವಾರನೇ.
ಹ್ಞೂ, ಇಲ್ಲಿ ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಒಂದು ಐತಣ್ಣ. ಎಂಟನೇ ತಾರೀಕು ಎಂಟನೇ ತಿಂಗಳು.
ಅದು ಅದ್ರಾಗ ಸಾವಿರದ ಮುನ್ನೂರು ಹಾಕ್ರಿ, ಇನ್ನೊಂದು ಹಳೆ ಸಾಲದ್ದು ಅದನ್ನೊಂದು ಹಾಕ್ತೀನಿ.
ಎರಡು ಹ್ಞೂ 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 ಆಯ್ತಾ, ಆಯ್ತು ಆಯ್ತು, ಅದು ಕೂಡ ಮೂರು ಮೂರುವರೆ ಸಾವಿರ ಐತೆ.
ಅದು ಹಳೆ ಸಾಲು.
ರಮೇಶ್ ಅಲ್ವಾ ನಿಮ್ಮ ಹೆಸರು?
ಹ್ಞೂ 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 ಮೂರುವರೆ ಸಾವಿರ ಒಂದು, ಇನ್ನು ಒಂಬತ್ತು ವಾರ ಸಾವಿರದ ಮುನ್ನೂರಂತೆ ಕಟ್ಟಿದೀವಿ.
ಮೂರನೇ ಸದಸ್ಯ ಅಲ್ಲ? ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಅದು ಟು ಅಲ್ಲಿ ಲೆಕ್ಕ ಮಾಡಿ ಅಣ್ಣ, ಒಂದು ಒಂಬತ್ತು ವಾರ ಸಾವಿರದ ಮುನ್ನೂರು, ಒಂದು ಮೂರುವರೆ ಸಾವಿರ,
ಹ್ಞೂ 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 ಹ್ಞೂ
ಅಲ್ಲಿಗೆ ಎಷ್ಟಾಗ್ತೈತಿ ನೋಡ್ರಿ ಅದು.
ಅಣ್ಣ, ಇನ್ ಇನ್ನೊಮ್ಮೆ ಇನ್ನೊಮ್ಮೆ ಹೇಳ್ರಣ್ಣ, ನಾನು ಕ್ಯಾಲ್ಕುಲೇಟರ್ ಓಪನ್ ಮಾಡ್ತಾ ಇದ್ದೀನಿ.
ಹ್ಞೂ, ಸಾವಿರದ ಮುನ್ನೂರಂತೆ ಒಂಬತ್ತು ವಾರಕ್ಕೆ.
ಸಾವಿರದ ಮುನ್ನೂರು ಇಂಟು ಒಂಬತ್ತು ವಾರಕ್ಕೆ ಅಲ್ಲಿಗೆ ಮೂವತ್ತೊಂದು ಸಾವಿರದ ಐನೂರು ರೂಪಾಯಿ ಆಯಿತು.
ಎಷ್ಟು ಎಷ್ಟು ಹಾಕಿದಾರೆ ಹೇಳ್ರಿ? ಸಾವಿರದ ಮುನ್ನೂರು ಕಮ್ಮಿ ಆಗ.
ಸಾವಿರದ ಮುನ್ನೂರು ಸಾವಿರದ ಮುನ್ನೂರಾ?
ಹ್ಞೂ, ಸಾವಿರದ ಮುನ್ನೂರು.
ಸಾವಿರದ ಮುನ್ನೂರು ಇಂಟು ಒಂಬತ್ತು ಒಂಬತ್ತು ವಾರ ಅಂದ್ರೆ ಹನ್ನೊಂದು ಸಾವಿರದ ಏಳು ರೂಪಾಯಿ ಆಯ್ತಪ್ಪ.
ಒಂದು ಮೂರುವರೆ ಸಾವಿರ.
ಮತ್ತೆ ಇದಕ್ಕೆ ಪ್ಲಸ್ ಮೂರುವರೆ ಸಾವಿರ ಏಳು ಮಾಡ್ಬೇಕಾ?
ಹ್ಞೂ ಹ್ಞೂ
ಹಾಂ, ಅಲ್ಲಿಗೆ ಹದಿನೈದು ಸಾವಿರದ ಇನ್ನೂರು ರೂಪಾಯಿ ಆಯಿತು.
ಹ್ಞೂ ಅಣ್ಣ, ಹದಿನೈದು ಸಾವಿರದ ಇನ್ನೂರಾಗೆ ನಂದು ಎರಡು ಲಕ್ಷದಾಗೆ ಹದಿನೈದು ಸಾವಿರದ ಇನ್ನೂರ ಬರೀ ಮೂ ಎರಡೂವರೆ ತಿಂಗಳಿಗೆ ಹದಿನೈದು ಸಾವಿರದ ಇನ್ನೂರು ರೂಪಾಯಿ ಇದು ಕಟ್ಟಾಗಿತ್ತು, ನಾ ಕಟ್ಟಿದ್ದೀನಿ.
ಹ್ಞೂ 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 ಅಣ್ಣ, ಹ್ಞೂ ಅಣ್ಣ.
ಹ್ಞೂ, ಕಟ್ಟಿರೋದು ಅಷ್ಟು. ಇವಾಗ ಅದ್ರಾಗ ನಮ್ಮ ಸಾಲಕ್ಕೆ ಮುರ್ಕೊಂಡಿರೋದು ಬರೀ ಏಳು ಸಾವಿರದ ಇನ್ನೂರು ಮುರ್ಕೊಂಡಾರೆ.
ಮತ್ತಿನ್ನು ಏಳು ಸಾವಿರ ರೂಪಾಯಿ ಎಲ್ಲ ಹೋಯ್ತಂತಣ್ಣ?
ಹ್ಞೂ ನೋಡ, ಅದೇ ನೋಡೋಣ ಈಗ ನನಗೆ ಅದು ಪಾಯಿಂಟು.
ಹ್ಞೂ ಅಣ್ಣ.
ಈಗ ಅದೇ ಬಂದಿಲ್ಲ ಲೆಕ್ಕ ಮಾಡಿದೆ ನಾನು ಇವಾಗ.
ಹ್ಞೂ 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 ಹ್ಞೂ
ನೋಡಿ, ಇಷ್ಟು ನಾನು ದುಡ್ಡು ಕಟ್ಟಿದ್ದೀನಿ.
ಹ್ಞೂ ಅಲ್ಲ, ಇದು ಹೆಂಗಾಯ್ತು ಗೊತ್ತಾ ಅಣ್ಣ, ಬುಕ್ಕ ತಗೊಂಬರ್ತಾರೆ, ಮನೆಗೆ ಅಲ್ಲಿ ಕೊಟ್ಬಿಡ್ತಾರೆ, ಹೆಣ್ಮಕ್ಳು ಹೋಗ್ತಾರೆ, ಅಲ್ಲಿ ಕಟ್ ಬಂದ್ಬಿಡ್ತಾರೆ, ಗೊತ್ತಾಗೋದಿಲ್ಲ.
ಹ್ಮ್
ಅದಕ್ಕೆ ಪ್ರತಿಯೊಬ್ಬರಿಗೆ ಹೇಳೋದು, ತಮ್ಮ ಬುಕ್ಕವನ್ನು ಒಂದ್ಸಲಿ ತೆಗೆದು ನೋಡಿ ಲೆಕ್ಕ ಮಾಡ್ಕೊಳ್ಳಿ, ತಿಂಗಳ ತಿಂಗಳ ಎಷ್ಟು ಕಟ್ಟಿದ್ದೀರಿ, ಎಷ್ಟು ವಾರಕ್ಕೆ ಎಷ್ಟು ಕಟ್ಟಿರಿ, ಎಷ್ಟು ಸಾಲ ಐತೆ ಅಂತ.
ಹ್ಮ್ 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 ಹ್ಮ್
ಅಣ್ಣ, ಇದರಲ್ಲಿ ಅದು ಮುನ್ನೂರ ಅರವತ್ತೈದು ರೂಪಾಯಿ ಅಂತ ಇಂಟ್ರ ಆಯ್ತು, ಅದೇನಣ್ಣ ಅದು?
ಮುನ್ನೂರ ಐವತ್ತು ರೂಪಾಯ್ದು ಅದು ಏನಣ್ಣ, ಅದು ಏನಂತ ಗೊತ್ತಾಗಿಲ್ಲ.
ಮುನ್ನೂರ ನೋಡ್ರಿ, ನಮ್ಮೂರಲ್ಲಿ ಸೇಮ್ ಹಿಂಗೆ ಮುನ್ನೂರ ಅರವತ್ತೈದು ರೂಪಾಯಿ ಮುನ್ನೂರ ಅರವತ್ತು ರೂಪಾಯಿ ಇಂಟ್ರ ಆಗುತ್ತೆ.
ಹ್ಮ್
ಅದೇನಂಬೋದು ಇದುವರೆಗೂ ಹೇಳಿಲ್ಲ. ಅದಕ್ಕೆ ಮುನ್ನೂರ ಅರವತ್ತೈದಕ್ಕೆ ಕಂತ್ ಅಂತ ಹಾಕ್ತಾರೆ, ಮೂವತ್ತೇಳು ರೂಪಾಯಿ ಕಂತ್ ಅಂತ.
ಹ್ಮ್ ಹ್ಮ್
ಅಸ್ಲ ಮತ್ತು ಅದಕ್ಕೆ ಅಸ್ಲು ನಲ ನೂರ ನಲವತ್ತೆಂಟು ರೂಪಾಯಿ ಅದೇನೋ ಐತಪ್ಪ ಅದು.
ಹ್ಮ್
ಮೂವತ್ತೈದು ರೂಪಾಯಿ ಕಂತಿರ್ತಾಗ ನೂರ ನಲವತ್ತೆಂಟು ರೂಪಾಯಿ. ಅದೇ ಇದನ್ನ ಉಸ್ಲು ಮಾಡ್ತಿರ್ತಾಗ ಉಸ್ಲು ಮಾಡ್ಬಿಟ್ರೆ ಆಲ್ರೆಡಿ ನಿಮ್ಮ ಹತ್ರ.
ಹ್ಮ್ ನೋ ನೋಡೋಣ ಈ ಬ ಬರೀ ಎರಡು ತಿಂಗ್ ಎರಡು ಎಂಟು ಒಂಬತ್ತು ವಾರಕ್ಕೆ ಇಂಟ್ರೆಸ್ಟ್ ಎಂಟು ಸಾವಿರ ಮುರ್ಕಂದ್ರ ಅದು ಏನ್ ಲೆಕ್ಕಾಚಾರಕ್ಕೆ ತಗೊಂಡ್ರಣ್ಣ ಬರೀ ಎರಡು ತಿಂಗಳಿಗೆ ಅಷ್ಟು ಇಂಟ್ರೆಸ್ಟ್?
ಓ ಓ ಹ್ಞೂ ಹ್ಮ್ ಮತ್ ನಾವು ಪಾರದರ್ಶಕವಾಗಿದ್ದೀವಿ, ಪಾರದರ್ಶಕ ಅಂತ ಹೇಳ್ತಾರಲ್ಲ, ಇಲ್ಲಿ ಬುಕ್ ಸಮೇತ ಪ್ರೂಫ್ ಮಾಡ್ತಾ ಇದೀವಿ ಅಣ್ಣ, ನಮ್ಗೆ ಲೆಕ್ಕ ಕೊಡ್ತಾ ಇಲ್ಲಲ್ಲ ಅಣ್ಣ ಇವರು.
ಹಾ ಹ್ಮ್, ಇವಾಗ ಬುಕ್ ನನ್ನ ಹತ್ರನೇ ಇವಾಗೆಲ್ಲ ಫೋಟೋ ಹೊಡ್ಕೊಂಡಿನಿ, ಅದು ಮೊಬೈಲಾಗ ಎಲ್ಲ ಹೊಡ್ಕೊಂಡಿನಿ ನಾನು.
ಹ್ಮ್ ನೋಡ್ತಾ ಇದ್ದೆ ಅಣ್ಣ, ದಿನಾಂಕ ಒಂದು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೂವತ್ತರವರೆಗೆ ಹಾಕಿರಿ ನೀವು.
ಹ್ಮ್ ಹ್ಮ್ ಹ್ಮ್
ಹ್ಮ್ ಬಂದಣ್ಣ ಇಲ್ಲಿ ಬುಕ್ಕ ನೋಡ್ತಾ ಇದ್ದೆ ಅಣ್ಣ, ನೋಡ್ಕೊಂಡೇ ಕೇಳ್ತಿರೋದು ನಿಮ್ಮ ಹತ್ರ. ಇದು ಮುನ್ನೂರ ಅರವತ್ತೈದು ರೂಪಾಯಿ ಅದು ಏನಂತ ಕೇಳ್ಬೇಕಾಯ್ತಲ್ಲ ಅಣ್ಣ ಅವ್ರಿಗೆ.
ಹ್ಮ್ ಕೇಳಕ ಇವಾಗ ಎಲ್ಲ ಮಾಹಿತಿ ಅಣ್ಣ ನನಗೆ. ಇವಾಗ ನೀನು ಮಾತಾಡಿದ್ರಲ್ಲ, ನನಗೆ ಅವಾಗ್ಲಿಂದ ಫ್ಲಾಶ್ ಆಗಿ ಇವಾಗ ಲೆಕ್ಕ ತಗೋಬೇಕು ಅಂತ ಇವತ್ತು ವ್ಯಾಪಾರಕ್ಕೆ ಹೋಗಿ ಬಂದು ಲೆಕ್ಕ ಬುಕ್ ಲೆಕ್ಕ ಮಾಡಿದೆ.
ಹ್ಮ್ ಹ್ಮ್ ಓ ಹೋ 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 ಒಟ್ಟ ಅಲ್ಲಣ್ಣ ನಾವು ಸಂಪೂರ್ಣ ಅಲ್ಲಣ್ಣ ನಾವೇನ್ ಸುಳ್ಳು ಮಾಹಿತಿನ ಹೇಳ್ತಿಲ್ಲಲ್ಲ ಅಣ್ಣ ನಾವು.
ನೋಡ್ತಾ ಇದೀನಿ, ಹದ್ ಹದಿನೈದು ಸಾವಿರ. ಯಾರು ಸುಳ್ಳು ಹೇಳ್ತಾರಣ್ಣ ಸುಮ್ಮನೆ? ಯಾರು ಅವ್ರಿಗೆ ಅವ್ರ ಬೇಳೆಕಾಳು ಬೇಯ್ಲಿ ಅಂತ ಇನ್ನೊಬ್ರದ್ದು ಏನನ್ನ ಮಾಡಿ ಬಡವ್ರು ಅವ್ರದ್ದೆಲ್ಲನ ಗಂಟ್ ಗಿಂಟ್ ಹೊಡ್ಕೊಂಬಂದ್ ಕಟ್ಬೋದಣ್ಣ.
ಹ್ಮ್ ಹ್ಮ್ ಹ್ಮ್
ನಾವು ದುಡಿಮೆ ಮಾಡಿ ಕಟ್ಟಾರಲ್ಲಣ್ಣ ನಾವು.
ಹೌದೌದು ಅಣ್ಣ, ಇದೊಂದು ಯಾವ್ದೋ ಒಂದು ಹತ್ತು ಸಾವಿರದ ಆರ್ನೂರ ಎಂಬತ್ನಾಲ್ಕು ರೂಪಾಯಿ ಒಂದು ಇಂಟ್ರ ಆಗೈತೆ, ಅದೇನ ಹೇಳಿದ್ರ ನಿಮ್ಗೆ ಅದೇನು ಏನ್ರದಂತ?
ಆ ಅದ್ ಏನಂತಾನು ಹೇಳಿಲ್ಲ ಕಣ ಅದು.
ಎಲ್ ಐ ಸಿ ನಿಮ್ ಬಾಂಡ್ ಎಷ್ಟಾಯ್ತಣ್ಣ ನಿಮ್ದು?
ನಂದ ಎಲ್ ಐ ಸಿ ಬಾಂಡ್ ಇದು ಮೈಕ್ರೋ ಬಚತ್ತಿಂದು.
ಹ್ಮ್ ಅದು ಎಲ್ ಐ ಸಿ ಬಾಂಡ್ ಐತಾ ಹತ್ತು ಸಾವಿರದ್ದು?
ಹ್ಮ್ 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 ಕೊಟ್ಟಿಲ್ಲ ಅದನ್ನ ಅವರೇ ಇಟ್ಕೊಂಡಾರಲ್ಲ ಲೋನಿಗೆ.
ಅದೊಂದು ಇಂಟ್ರ ಆಗೈತೆ. ಹ್ಮ್ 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 ಹ್ಮ್
ಅದ್ರದ್ದು ಏನಂತ ಒಂದ್ ಚೀಟಿನೂ ಕೊಟ್ಟಿಲ್ಲ ನಮಗೆ.
ಅದು ರೆಸಿಪ್ಟ್ ಕೊಟ್ಟಿಲ್ಲ, ಬಾಂಡೇನ ಅಡ ಇಟ್ಕೊಂಡ್ಬಿಟ್ಟಾರ.
ಹ್ಮ್ ಬಾಂಡ್ ಅಲ್ಲೇ ಇಟ್ಕೊಂಡಾರೆ. ಬಾಂಡ್ ಅಡ ಇಟ್ಕೊಂಡ್ ಲೋನ್ ಕೊಡಂಗಿಲ್ಲ ಅಂತ ಸಿದ್ದರಾಮಯ್ಯವ್ರು ಹೇಳಿದ್ರು.
ಹ್ಮ್ ಮೊನ್ನೆ ರಾಜ್ಪಾಲ್ರು ಹೇಳಿದಾರೆ.
ಹ್ಮ್ ಅವ್ರು ಹೇಳಿದಾರೆ, ಇವ್ರು ಇಟ್ಕೊಂಡಾರೆ.
ಹ್ಮ್ ಅದು ತಪ್ಪು, ಅದು ಒಂದ್ ತಪ್ಪು.
ಅದ್ರದ್ದು ಹ್ಮ್
ಆ, ಸರಿ ಆಯ್ತು, ಈಗ ಕೊಡೋ ವ್ಯವಸ್ಥೆ ಮಾಡ್ತಾರಂತ ಇಲ್ಲ ಅಂತ ಅದನ್ನ ಕೇಳಿದ್ರೆ?
ಹ್ಮ್ ಕೇಳಿದ್ವಿ ಅಣ್ಣ, ಅದು ನಿಮ್ ಸಾಲ ತೀರ್ದಾಗ ನಿಮಗ್ ಬರ್ತೈತೆ ಅಂತದಾರ ಅವ್ರು.
ಅಲ್ಲ ರೀ, ಈಗ ಇನ್ನ ಮೊನ್ನೆ ರಾಜ್ಪಾಲ್ರ ಘೋಷಣೆ ಮಾಡಿದ್ರೆ ಯಾವುದೇ ಅಡಮಾನ ಇಟ್ಕೊಂಬಂಗಿಲ್ಲ ಅಂತ ಹೇಳಿದ್ರಲ್ಲ, ನೀವು ಯಾಕೆ ಇಟ್ಕೊಂತ ಇದೀರಿ ನೀವು ಅಂತ ಕೇಳ್ಬೇಕಾಯ್ತಲ್ಲ ಅಣ್ಣ ನೀವು.
ಹ್ಮ್ ಹ್ಮ್ ಅದಕ್ಕೆ ಅದಕ್ಕೆ ಕೇಳ್ತಿ ಇವಾಗ ನಮಗ್ ಮಾಹಿತಿ ಅಣ್ಣ ಇವಾಗ ಗೊತ್ತಾಗಿತ್ತು, ಈಗ ಇನ್ನೊಂದ್ಸಲಿ ಕೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಇಲ್ದಿದ್ರೆ ಅವ್ರ ಕಾನೂನು ಪ್ರಕಾರ ಏನ್ ಮಾಡ್ಬೇಕ ಮಾಡ್ತೀನಿ ನಾನುವೆ.
ಹ್ಮ್ ಅಣ್ಣ, ಈಗ ಮೊನ್ನೆ ಇದರಲ್ಲಿ ಸುಳ್ಯದಾಗೆ ಆ ಒಬ್ರು ಸದಸ್ಯರು ಹೋಗಿ ಈಗ ಸ್ಟೇಟ್ಮೆಂಟ್ ಎಲ್ಲ ತಗೊಂಬಂದ್ರಣ್ಣ.
ಹ್ಮ್ ಹ್ಮ್
ಬ್ಯಾಂಕ್ ಅಲ್ಲಿ ಸ್ಟೇಟ್ಮೆಂಟ್ ತಗೊಂಬಂದ್ರೆ ಅವ್ರದ್ದು ಅಕೌಂಟ್ ನಂಬರ್ ಹಾಕಿ, ಸಂಘದ ಸಿ ಸಿ ಅಕೌಂಟ್ ನಂಬರ್ ಹಾಕಿ ಎಲ್ಲ ಚೆಕ್ ಮಾಡಿದ್ರೆ ಅವ್ರದ್ದು ಇಬ್ರು ಇಬ್ರು ತಗೊಂಬಂದ್ರ, ಅವ್ರ ಮನೆಯವ್ರದ್ದು ಅವ್ರದ್ದು ಇಬ್ರು ತಂದಾರ ಸ್ಟೇಟ್ಮೆಂಟು.
ಹ್ಮ್ ಹ್ಮ್ ಹ್ಮ್
ತಲಾಕ್ ಮೂರ್ ಮೂರ್ ಲಕ್ಷ ತಗೊಂಡಿದ್ದಾರೆ.
ಹ್ಮ್
ಅದ್ರ ಸಿ ಡಿ ಬಿ ಅದು ಏನೇನೋ ಇಂಟರ್ ಆಗಿದ್ದಾವೆ. ಬಟ್ ಆ ಸಾಲ ಆಲ್ರೆಡಿ ಮನ್ನಾ ಆಗ್ಬಿಟ್ಟಿದೆ.
ಹ್ಮ್
ಮೊನ್ನೆ ಯಾವತ್ತು ಸಿದ್ದರಾಮಯ್ಯ ಘೋಷಣೆ ಮಾಡಿದ್ರಲ್ಲ, ಸಿದ್ದರಾಮಯ್ಯ ರಾಜ್ಪಾಲ್ ಎಲ್ಲ ಸೇರಿ ಘೋಷಣೆ ಮಾಡಿದ್ರಲ್ಲ, ಆ, ಅದು ಅಲ್ಲೇ ಬ್ಯಾಂಕಿಗೆ ಆಡ್ ಆಗ್ಬಿಡುತ್ತೆ ಅದು.
ಹ್ಮ್ ಹ್ಮ್ ಹ್ಮ್
ಆಡ್ ಆಗಿ ಅವ್ರ ಸಾಲನೇ ಇಲ್ಲ ಇನ್ನ ಬ್ಯಾಂಕ್ ಕಡೆಯಿಂದ, ಅಂದ್ರೆ dharmasthala ಸಂಘದ ಕಡೆಯಿಂದ ಅವ್ರಿಗೆ ಇನ್ನ ಎಂಬತ್ತು ಸಾವಿರ ದುಡ್ಡು ಹೋಗ್ಬೇಕು.
ಹ್ಮ್ ನೋಡ್ರಿ ಅಲ್ಲೇ ಮನ್ನಾಗಿತ್ತು ಅದು.
ಆಲ್ರೆಡಿ ಮನ್ನಾ ಆಗೈತಣ್ಣ. ಈ ಮಾರ್ಚ್ ತಿಂಗಳಗಡೆ ಹಿಂದೆ ಏನು ಸಾಲ ತಗೊಂಡಿದಾರಲ್ಲ ಎಲ್ಲರೂ, ಆ, ಅವೆಲ್ಲ ಮನ್ನಾಗಿದಾವ ನಾವು.
ಹಾ
ಆದ್ರೂ ಇವ್ರು ವಸೂಲು ಮಾಡಕ್ ಬರ್ತಾ ಇದಾರೆ. ಅದಕ್ಕೆ ನಮಗೆ ನಮಗೆ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ ಅವರು. ಎಷ್ಟು ಬರ್ತಾವ ಅಷ್ಟು ವಸೂಲು ಮಾಡ್ಕೊಂಡು ಹೋಗ್ತಾ ಇದಾರೆ.
ಹಾ
ಇದನ್ನ ಕೇಳ್ತಕ್ಕಂಥವ್ರು ಯಾರಿಲ್ಲ.
ಹಾ
ಅಂದ್ರೆ ಪ್ರತಿಯೊಂದು ಊರಲ್ಲಿ ಪ್ರತಿಯೊಬ್ಬ ಸದಸ್ಯನು ಆ, ಧ್ವನಿ ಎತ್ತಬೇಕಿದ್ನ.
ಹಾ ಹಾ.
ಅದಕ್ಕಾಗಿ ನೋಡ್ರಿ, ನಮ್ಮ ನಮ್ಮ ಸಂಘದಲ್ಲಿ ಇಲ್ಲಿ ಸ್ಟೇಟ್ಮೆಂಟ್ ಕೊಡಿ ಸರ್ ಅಂತ ಕೇಳಿದ್ರೆ ಒಂದು ಪೇಜ್ಗೆ ಎಪ್ಪತ್ತು ರೂಪಾಯಿ ಆಗುತ್ತೆ ನೋಡ್ರಿ ಅಂತ ಕೇಳ್ತಾರೆ.
ಹ್ಮ್.
ಎಷ್ಟು ಪೇಜ್ ಅಂತ ಕೊಡ್ಬೇಕು ನಾವು? ಅದು ಹೇಳ್ತಾ ಇಲ್ಲ.
ಒಂದ್ ಒಂದ್ ಪೇಜ್
ಅದು ಹತ್ತು ಪೇಜ್ ಆಗುತ್ತೋ ನೂರು ಪೇಜ್ ಆಗುತ್ತೋ ಅದನ್ನೂ ಹೇಳ್ತಾ ಇಲ್ಲ. ಸುಮ್ಮನೆ ಒಂದು ಪೇಜ್ ನೂರ ನೂರು ರೂಪಾಯಿ ಎಪ್ಪತ್ತು ರೂಪಾಯಿ ಆಗುತ್ತೆ ನೋಡ್ರಿ ಅಂತ ಹೇಳ್ತಿದಾರೆ. ಈಗ ನೂರು ರೂಪಾಯಿನ ಮಾಡಿಬಿಟ್ರೆ ಸರ ಸರೋಗ್ಬಿಡೋದು ಅತ್ಲಾಗೆ.
ಒಂದ್ ಪೇಜಿಗೆ ಎಪ್ಪತ್ತು ರೂಪಾಯಿ ನಾವು ಒಂದ್ ಆಳಿ ಒಂದ್ ಆಳಿಗೆ.
ಹ್ಮ್ ಹ್ಞೂ ಒಂದು ಆಳಿಗಣ, ಒಂದು ಪೇಜ್ಗೆ ಒಂದು ಆಳೆ ಒಂದು ಆಳಿಗೆ ಎಪ್ಪತ್ತು ರೂಪಾಯಿ ಅಂತೆ.
ಹ್ಮ್ ಹ್ಮ್.
ಯಾವ ದೇಶದಲ್ಲ ಇದೀವಿ ಸರ್ ನಾವು?
ನೋಡೋಣ, ಇವಾಗ ಅಲ್ಲಿ ಮನ್ನಾಗಿರೋದು ಅಲ್ಲಿ ಇದಾತ್ ಇವ್ರಿಗೆ.
ಹ್ಮ್.
ಇಲ್ಲಿದು ಪೇಜಿಗೆ ಎಪ್ಪತ್ತು ರೂಪಾಯಿ ಅವಕ್ಕ.
ಎಪ್ಪತ್ತು ರೂಪಾಯಿ ಕೊಡ್ಬೇಕು. ಹ್ಮ್, ಆಲ್ರೆಡಿ ಮನ್ನಾ ಆಗೈತಿ, ಈಗ ಆಲ್ರೆಡಿ ನಮ್ಮ ಸಾಲ ಎಲ್ಲ ಮನ್ನಾ ಆಗೈತೆ ಅಂತ ಆ, ಅದೇ ಬ್ಯಾಂಕ್ ಬ್ಯಾಂಕಿನ ಸ್ಟೇಟ್ಮೆಂಟೇ ಕೊಟ್ಟಿದ್ದಾರೆ ಅಲ್ಲಿ.
ಹ್ಮ್, ಅದು ಸ್ಟೇಟ್ಮೆಂಟ್ ಆಯ್ತಣ್ಣ ನಿಮ್ಮ ಹತ್ರ?
ಅಣ್ಣ, ನಮ್ಮ ಹತ್ರ ಸ್ಟೇಟ್ಮೆಂಟ್ ಇಲ್ಲ. ಅದು ಯೂಟ್ಯೂಬ್ ಅಲ್ಲಿ ಬಂದಿರತಕ್ಕಂಥ ವಿಡಿಯೋನ ಬೇಕಾದ್ರೆ ನಿಮ್ಗೆ ಶೇರ್ ಮಾಡಂದ್ರೆ ಶೇರ್ ಮಾಡ್ತಾನ.
ಹ್ಮ್ ಹ್ಮ್ ಸರಿ.
ಬೇಕಾದ್ರೆ ಸಂತೋಷ್ ಸರ್ ಬೇಕಾದ್ರೆ ಫೋನ್ ಮಾಡಿ ಆ ವಿಡಿಯೋ ಬೇಕಾದ್ರೆ ಆ ಇದು ಪೇಪರ್ ರೆಕಾರ್ಡ್ಸ್ ಎಲ್ಲ ಹಾಕ್ಸ್ಕೊಂಡ್ರೆ ಹಾಕ್ಸ್ಕೊಂಡು ನಿಮಗೆ ಬೇಕಾದ್ರೆ ವ್ಯವಸ್ಥೆ ಮಾಡ್ತಾನೆ ಅದನ್ನ.
ಹ್ಮ್ ಹ್ಮ್ ಮಾಡೋಣ, ನಮಗೂ ಗೊತ್ತಾಗ್ತೈತೆ.
ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಈಗ ನೋಡೋಣ, ಇಷ್ಟು ವಾರಕ್ಕೆ ನನ್ ದುಡ್ಡು ಇಷ್ಟೋಗಿತ್ತು, ಇನ್ನೊಂದ್ ಲಕ್ಷದ್ದು ಮುರ್ಕಂದಿಲ್ಲ ಅವರು.
ಹ್ಮ್ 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 ಅಲ್ಲಿ ಇನ್ನೊಬ್ರು ಕೂಡ, ಇನ್ನೊಬ್ರು ತುಮಕೂರರು ತುರುವೇಕೆರೆಯಿಂದ ಒಬ್ರು ಮಂಜುಳ ಅಂತೇಳಿ ಫೋನ್ ಮಾಡಿ ಅವರು ಸ್ಟೇಟ್ಮೆಂಟ್ ಅಲ್ಲಿ ತಗೊಂಬಂದಿದ್ರು.
ಎಷ್ಟೋ ಬಂದ್.
ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟಿದ್ವಿ ನೋಡಮ್ಮ ನಿಮಗೆ ಅಂತೇಳಿ, ಆ ಇವಾಗ ಕಟ್ರೆ ಅಂತ ಹೇಳಿದ್ರು.
ಹಾ ಹಾ.
ಅವ್ರದ್ದು ಅಕೌಂಟ್ ಅಲ್ಲಿ ಎರಡ್ ಅಂದ್ರೆ ಇದೇ ತಿಂಗಳಲ್ಲೇ ಆರನೇ ತಿಂಗಳು ಎರಡನೇ ತಾರೀಕು ಆರ್ ಸಾವಿರದ ನೂರ ಇಪ್ಪತ್ತು ರೂಪಾಯಿ ಇಂಟ್ರ್ ಆಗೈತೆ.
ಹ್ಮ್.
ಆ, ಮತ್ತೆ ಮೂರನೇ ತಾರೀಕು ಆರ್ ಸಾವಿರದ ನೂರ ಮೂವತ್ತು ರೂಪಾಯಿ ಇಂಟ್ರ್ ಆಗೈತೆ.
ನಂದು ಹಂಗೆ ಆಗಿರೋದು.
ಅವ್ರದ್ದು ವಾ ಸರ್, ಅವ್ರದ್ದು ವಾರಕ್ಕೆ ಒಂದೇ ಒಂದೇ ಸಲ ಸಂಘ ನಡೆಯೋದು.
ನಂದು. ಹ್ಮ್ ಹ್ಮ್.
ನೋಡ್ರಿ, ಲೆಕ್ಕ ಹಾಕ್ರಿ, ಒಂದ್ ದಿನ ಮತ್ತೆ ಎರಡನೇ ದಿನ ಕಂಟಿನ್ಯೂ ಎರಡು ದಿನ ಯಾರು ಕಟ್ಟಿರ್ ದುಡ್ಡು ಅದು ಗೊತ್ತಾಗ್ಬೇಕಲ್ವಾ?
ಹ್ಮ್.
ಹ್ಮ್ ಅದು ಕೂಡ ಏನಂತ ಬರ್ತೈತೆ ಅಲ್ಲಿ, ಸಾ ರಿಕವರ್ ಅಂತ ಹೋಗ್ಬೇಕಾ ಬ್ಯಾಂಕಿಗೆ? ರಿಕವರ್ ಅಂತ ಹೋಗ್ತಾ ಇಲ್ಲ, ಸ್ಯಾಲ್ರಿ ಅಂತ ಹೋಗ್ತೈತೆ. ಅವ್ರ ಸದಸ್ಯರು ಒಂದ್ ಏಳು ಎಂಟು ಜನ ಸದಸ್ಯರಿದ್ದಾರೆ.
ಹ್ಮ್
ಆ ಅದನ್ನ ಸ್ಟೇಟ್ಮೆಂಟ್ ಸಮೇತ ಹಾಕ್ತೀನಿ ನಿಮ್ಮಲ್ಲಿ.
ಹ್ಮ್ ಹ್ಮ್.
ಆ ಆ ಸದಸ್ಯರು ಯಾರಿಗೆ ಕೊಡ್ತಾ ಇದಾರೆ ಸ್ಯಾಲ್ರಿ?
ಯಾರಿಗೆ ಕೊಡ್ತಾರಪ್ಪ?
ಅದು ಗೊತ್ತಾಗ್ತಿಲ್ಲ.
ಹ್ಮ್.
ಗೊಂದಲ ಮ- ಗೊಂದಲ ಗೂಡಾಗ್ಬಿಡತ್ತಣ್ಣ ಇದು ಎಸ್ ಕೆ ಆರ್ ಡಿ ಪಿದು. ಕೆಲವು ಕ- ಕೆಲವು ಕಡೆ ಎಲ್ಲ ಮನ್ನಾಗಿದಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಕೆಲವು ಕಡೆ ಎಲ್ಲ ಈ ತರ ಕೊಡ್ತಾ ಇದಾರೆ ನೋಡ್ರಿ.
ಇದು
ಎಸ್ ಎಚ್ ಜಿ ಗ್ರೂಪ್ ಅಂತ ಇದೆಯಲ್ಲ, ಬರೀ ಗ್ರೂಪ್ ಅಷ್ಟೇ. ಇವಾಗ ನಿಮ್ ಸಂಘದ ಹೆಸರೇನು ಏನ್ ಹೇಳಿ?
ಹ್ಮ್, ನಮ್ ಸಂಘದ ಹೆಸರು ಭದ್ರ.
ಭದ್ರಾ ಸಂಘ ಅಂತ ಇದೆಯಲ್ಲ, ಭದ್ರಾ ಸಂಘ ಅಷ್ಟೇ ಇರೋದು. ಅದ್ರಲ್ಲಿ ಸದಸ್ಯರು ಇರ್ತಕ್ಕಂಥ ಹೆಸರೇ ಬರ್ತಾ ಇಲ್ಲ.
ಸದಸ್ಯರು ಬರ್ತಾ ಇಲ್ಲ.
ಬರ್ತಾ ಇಲ್ಲ. ಬೇಕಾದ್ರೆ ಚೆಕ್ ಮಾಡಿ ನೀವು. ಯಾಕಂದ್ರೆ ಇಲ್ಲಿ ನಾನು ಇವ್ರದ್ದು ತುರುವೇಕೆರೆಯವ್ರದ್ದು ತೆಗ್ಸಿದ್ದೆ ಒಂದು ಸ್ಟೇಟ್ಮೆಂಟ್ ಸಿ ಎಸ್ ಬಿ ಅಲ್ಲಿ ತೆಗ್ಸಿ, ಅವ್ರ ಹೆಸರೇ ಬರ್ತಾ ಇಲ್ಲ, ಸಂಘದ ಹೆಸರೊಂದೇ ಬರ್ತಾ ಇದೆ.
ಈಗ ಹಾ ಹಾ.
ಆ, ಅದ್ರಲ್ಲಿ ಯಾರು ಸದಸ್ಯರಿದ್ರೋ ಆ ಸದಸ್ಯರ ಹೆಸರು ಬರ್ತಾ ಇಲ್ಲ, ಅವ್ರ ಹೆಸರಿಗೆ ಎಷ್ಟು ದುಡ್ಡು ಹೋಗ್ತದೆ ಅಂಬುದು ಅದು ಹೇಳ್ತಾ ಇಲ್ಲ. ಅದು ಕೊಟ್ಟೇ ಇಲ್ಲ, ಅದ್ರಲ್ಲಿ ಇಲ್ಲ ಆ ಸ್ಟೇಟ್ಮೆಂಟ್ ಅಲ್ಲಿ.
ನಮ್ದ್ರಾಗಲ್ಲ.
ಇದೆ S K R D P ಸಂಘದಲ್ಲೇ.
ಹಾ ಹಾ
ಹ್ಮ್ ಈ ಅದಕ್ಕೆ ಇವ್ರು ಸ್ಟೇಟ್ಮೆಂಟ್ ಕೊಡ್ರಿ ಕೊಡ್ರಿ ಅಂದ್ರೆ ಕೊಡ್ತಾನೆ ಇಲ್ಲ. ಹೆಂಗ್ ಏನ್- ಅಂದ್ರೆ ಇವ್ರೇನು ನಮ್ಮನ್ನ ಸಂಘ ಅಂತ ರಿಜಿಸ್ಟ್ರೇಷನ್ ಮಾಡ್ಸ್ಕೊಂಡು ಸಂಘದ ಒಂದೇ, ಆದ್ರೆ ಯಾರು ಸದಸ್ಯರ ಇದ್ರ ಅಂಬೋದು ನಮ್ಗೆ ಕೊಡ್ತಾ ಇಲ್ಲ ಸ್ಟೇಟ್ಮೆಂಟ್. ಅಂದ್ರೆ ಅದು ಏನಪ್ಪ ಅರ್ಥ ನನಗಂತ ಅರ್ಥ ಆಗ್ ಅರ್ಥನೇ ಆಗ್ತಾ ಇಲ್ಲ ರೀ.
ಇದು ಒಂದ್ ಅಣ್ಣ, ನಂದು ಒಂದ್ ಲಕ್ಷ ತಗೊಂಡಿದ್ನಲ್ಲ, ಅದ್ರಾಗ ಬರೀ ನಮ್ದು ಒಂಬತ್ತು ವಾರಕ್ಕೆ ಬ- ಬ- ಇದು ಮೈಕ್ರೋ ಬಚತಿಂದ ಇನ್ನೂರು ಸಾ ಇನ್ನೂರು ರೂಪಾಯಿ ಹೋಗ್ಲಿ, ಒಂಬತ್ತು ವಾರಕ್ಕೆ ಎಂಟ್ನೂರು ಅಂತ ಹೊಡಿಯೋಣ ಅದೊಂದು.
ಹ್ಮ್ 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 ಒಂಬತ್ತು ವಾರಕ್ಕ
ಹ್ಮ್
ಇನ್ನೂರು ಇನ್ನೂರು ರೂಪಾಯಿನಾ?
ಅಲ್ಲ, ಹ್ಮ್ ಎಂಟ್ನೂರು ರೂಪಾಯಿ ಹೊಡೀರಿ.
ಎಂಟ್ನೂರು ರೂಪಾಯಿ ವಾರ, ಎಂಟ್ನೂರು ರೂಪಾಯಾ?
ಹ್ಮ್, ವಾರ ಎಂಟ್ನೂರು.
ವಾರ ಎಂಟ್ನೂರು ಇಂಟು ಎಷ್ಟು ವಾರ ಅಣ್ಣ?
ಒಂಬತ್ತು ವಾರ.
ಒಂಬತ್ತು ವಾರ ಒಂ ಆ, ಅಲ್ಲಿಗೆ ಎಂಟು ಮೊದಲೇ ಎಪ್ಪತ್ತೆರಡು, ಎಂಟ್ ಆ, ಎಂಟು ಆ, ಏಳು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ.
ಅದ್ರಾಗ ನಮ್ದು ಬ- ನಮ್ ದುಡ್ಡಿಗೆ ಎಷ್ಟ್ ಕಟ್ ಮಾಡ್ಕೊಂಡಾರ ಗೊತ್ತಣ್ಣ ಅದು?
ಹ್ಮ್
ಬರೀ ನಾನ್ನೂರು ರೂಪಾಯಿ ಕಟ್ ಆಗೈತೆ ಅಷ್ಟೇ ನಮ್ಮ ಅಸ್ಲಿಗೆ ಅಸ್ಲಾಗೆ.
ಅಂದ್ರೆ ಮೈಕ್ರೋ ಬಜೆಟ್ ಪಾಲಿಸಿಗೆ ಬರೋ ನಾನ್ನೂರು ರೂಪಾಯಿ ಕಟ್ ಆಗೈತೆ.
ಮೈಕ್ರೋ ಬಚ್ ಅಂದ್ರೆ ಲೆಸ್ ಮಾಡಿ ಅದ್ ಸಾವಿರ ಕಟ್ತಾ ಇದೀನಿ.
ಹ್ಮ್ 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 ಹ್ಮ್
ಸಾವಿರ ಕಟ್ ಅದ್ ಬಿಟ್ಬಿಡ್ರಿ, ಬರೀ ಎಂಟ್ನೂರು ರೂಪಾಯಿ ನಾನು ಅಸಲು ಕಟ್ತಾ ಇದೀನಿ.
ಹ್ಮ್ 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 ಅದಕ್ಕೆ ಇನ್ನೂರು ರೂಪಾಯಿ, ಮತ್ತೆ ಇನ್ನೂರು ರೂಪಾಯಿ ಬಡ್ಡಿ ಹಾಕ್ತಿದಾರೆ.
ಈಗ ಆ- ಅಲ್ಲಲ್ಲ, ಈ ಆ ಇನ್ನೂರು ರೂಪಾಯಿ ಹಾಕಿಲ್ಲ ನಾನು, ಅದ್ ಮೈಕ್ರೋ ಬಚತಿ ಕಟ್ಟಾಗಿಲ್ಲ ಅದು ಇನ್ನೂರು ರೂಪಾಯಿ.
ಹ್ಮ್ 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 ಹ್ಮ್
ಇದು ಎಂಟ್ ಎಂಟ್ ಎಂಟ್ನೂರು ರೂಪಾಯಿ ಒಂಬತ್ತು ವಾರ ಕಟ್ಟಿದ್ದೀನಲ್ಲ,
ಹ್ಮ್ ಹ್ಮ್ ಹ್ಮ್
ಅದನ್ನ ಬರೀ ಆ ನಮ್ದು ಎಷ್ಟಾಗ್ತಿತ್ತು ಒಂಬತ್ತು ವಾರಕ್ಕೆ ಎಂಟು ಎಂಟ್ನೂರು ರೂಪಾಯಿ ಅಂತೆ.
ಏಳು ಸಾವಿರದ ಇನ್ನೂರು ರೂಪಾಯಿ ಆಗುತ್ತಣ್ಣ.
ಅದ್ರಾಗ ಬರೀ ನಾನ್ನೂರು ರೂಪಾಯಿ ಹೋಗಿತ್ತು ನೋಡೋಣ ನಂದೊಂದು ಒಂಬತ್ತು ವಾರಕ್ಕೆ ಬರೀ ನಾನ್ನೂರು ರೂಪಾಯಿ ಕಟ್ಟಾಗಿರೋದು.
ಅಂದ್ರೆ ಇ- ಇ- ಇರೋದೆಲ್ಲ ಬಡ್ಡಿಗೆ ಹೋಗೈತಾ?
ಹ್ಮ್, ಇರೋದೆಲ್ಲ ಬಡ್ಡಿಗೆ ಹೋಗಿತ್ತಿ.
ಏನ್ರಿ ಇವರು? ಹಾ
ಎಲ್ಲ ಬುಕ್ ಬುಕ್ ಎಲ್ಲ ಅಣ್ಣ ಹಂಗೆ ಇಟ್ಕೊಂಡಿನಿ, ಫೋಟೋನು ತಕೊಂಡಿನಿ. ಅವ್ರು ಮತ್ ಬುಕ್ ಕೊಟ್ಬಿಟ್ರೆ ಮತ್ತೇನಾರು ಎಕ್ಸ್ಚೇಂಜ್ ಮಾಡಿ ಕೊಟ್ಬಿಡ್ತಾರಂತ ಫೋಟೋ ಎಲ್ಲ ತಕೊಂತದೀನಿ ನಾನು.
ಹ್ಮ್ ಹ್ಮ್ ಇವೆಲ್ಲ ಎವಿಡೆನ್ಸ್ ಇರ್ಬೇಕಣ್ಣ. ಇವು ಅಕಸ್ಮಾತ್ ಕೋರ್ಟಿಗೆ ಹಾಕೊಂಡ್ರೆ ನಮಗೆ ದುಡ್ಡು ಬರ್ಬೇಕಲ್ಲ, ಇವೆಲ್ಲ ಎವಿಡೆನ್ಸ್ ಇರ್ಬೇಕು ಇವು.
ಈ ನಾಳೆ ಒಂದ್ ಕೆಲಸ ಮಾಡ್ತೀನಿ, ಎಲ್ಲ ಜೆರಾಕ್ಸ್ ತಕೊಂಡ್ ಬರ್ತೇನೆ ಒಂದು.
ಹ್ಮ್ ಅಣ್ಣ ನೋಡ್ರಿ, ಇವ್ ಇವಾಗಿಂದ ಯಾವುದೇ ಕಾರಣಕ್ಕೆ ಅವ್ರು ಬಂದು ನಿಮ್ಮ ಹತ್ರ ವೈಟ್ ಪೇಪರ್ಗೆ ಹಾಗ್ ಮಾಡಿಸ್ತೀವಿ ಹಿಂಗ್ ಮಾಡಿಸ್ತೀವಿ ಅಂತ ಸೈನ್ ಮಾಡ್ಸಕ್ ಬಂದ್ರೆ ದಯವಿಟ್ಟು ನಿಮ್ಮ ಸದಸ್ಯರಿಗೆಲ್ಲ ಹೇಳಿ ಸೈನ್ ಮಾಡಬೇಡಿ.
ಹ್ಮ್ ನಾವು ನಮ್ಮ ಮನೆಯವ್ರು ಮಾಡ್ಸಕ್ ಹೋಗಿದ್ರ ಅವತ್ ಮಾಡ್ಬೇಡ ಅಂತ ಹೇಳಿ ಬೈದ್ ಕಳಿಸ್ದೆ, ಒಮ್ಮೆ ಹೋಗ್ಬಿಡ್ತು. ಮಾಡ್ ನೀನ್ ಏನು ವೈಟ್ ಪೇಪರ್ ಗೀಟ್ ಪೇಪರ್ ನಮ್ಮ ಮನೆ ಹತ್ರ ತರ್ಬೇಡ ಅಂತ ಹೇಳಿದೀನಿ ನಾನು.
ಹ್ಮ್ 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 ಹ್ಮ್
ಹೇಳೇ ಕಳ್ಸಿದೀನಿ, ಸೈನ್ ಗೀನ್ ಮಾಡಂಗಿಲ್ಲ ಅಂದೆ ನಮ್ಮ ಮನೆಯವರಿಗೆ.
ಹ್ಮ್ ಹೌದಣ್ಣ, ಸೈನ್ ಮಾಡಬೇಡ. ಯಾಕಂತ ಮತ್ತೆ ಎಲ್ಲೋ ತಗೊಂಡೋಗಿ ಎಲ್ಲಿ ಸಿಗಿಸ್ತಾರೋ ಗೊತ್ತಾಗಲ್ಲ ಅಣ್ಣ. ಇವರು ಎಸ್ ಕೆ ಡಿ ಪಿ ಅವರು ಬಹಳ ಫ್ರಾಡ್ ಮಾಡ್ತಿದಾರಣ್ಣ, ಮುಗ್ಧ ಜನಗಳ ಜೀವ ಹಿಂಡ್ತಾ ಇದಾರೆ.
ನೋಡ್, ಒಂಬತ್ತು ವಾರ ಕಣ ನಂದು ನಾ ನಲ್ವತ್ ಸಾವಿರದ ಏಳ್ನೂರ್ ಹೆಂಗಾಯ್ತು ಫಸ್ಟ್ನೇ ಇದ್ರಾಗ ಆ, ಅದು ದುಡ್ಡಿನ ಕಟ್ ಮಾಡಿದಾರಲ್ಲ, ಅದು ಇದನ್ನ ಹಾಕ್ತಾರಲ್ಲ ಅಣ್ಣ, ಅದೆಂತದ ಚೀಟಿ ಹಾಕ್ತಾರಲ್ಲ ನಿಮ್ದು ಇಷ್ಟು ಬ್ಯಾಲೆನ್ಸ್ ಐತೆ ಅಂತ.
ಹ್ಮ್ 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 ತಿಂಗಳು ಪಾರ್ಶೀಟ್ ಅದು, ತಿಂಗಳು ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್
ಹ್ಮ್ ಹಾ ಸ್ಟೇಟ್ಮೆಂಟ್ ಹಾಕಿದಾರಲ್ಲ, ಒಂಬತ್ತು ವಾರಕ್ಕೆ ಈ ಕಡೆಗೆ ಎಷ್ಟಾಯ್ತು ಮತ್ತು ಒಂಬತ್ತು ವಾರ ಆ ಕಡೆಗೆ ಬರೀ ನಾನ್ನೂರು ರೂಪಾಯಿ ಕಟ್ ಆಗೈತೆ.
ಹ್ಮ್
ನಲ್ವತ್ತೇಳು ಸಾವಿರ ಇಲ್ಲೇ ಐತೆ, ಅಲ್ಲಿ ನಲ್ವತ್ತೇಳು ಸಾವಿರ ಎಂಟ್ನೂರು ಅಲ್ಲೇ ಐತೆ,
ಹ್ಮ್ ಹ್ಮ್
ನಲ್ವತ್ತೆಂಟು ಸಾವಿರ ಅಲ್ಲೇ ಐತೆ.
ಹ್ಮ್ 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 ಹ್ಮ್
ಬರೀ ಈ ಕಡೆಗೆ ಒಂದ್ ನಾನ್ನೂರು ರೂಪಾಯಿ ಲೆಸ್ ಮಾಡಿದಾರ ನೋಡೋಣ ನನ್ನ ಅಸ್ಲಾಗಿ.
ಹ್ಮ್ ಅಲ್ ಅಲ್ಲಣ್ಣ, ನೀವು ನಿಮ್ದು ಯಾವ ಊರಂದ್ರಲ್ಲ?
ಈಗ ಹೋಗಿರೋದ್ ಬರೀ ನಾನ್ನೂರು ರೂಪಾಯಿ. ತಾವರೆಕೆರೆ.
ಸಾವಿರ ಹತ್ರ ಒಬ್ರು ಇನ್ನೊಬ್ರು ಮಂಜುನಾಥ್ ಅಂತೇಳಿ ಮೂರು ಅಕ್ಕಪಕ್ಕದಾಗ ಇರ್ತಕ್ಕಂಥ ಒಬ್ರು ಫೋನ್ ಮಾಡಿ ಹೇಳಿದ್ರು, ಸರ್ ಧರ್ಮಸ್ಥಳ ಸಂಘ ಭಾರಿ ಪಾರದರ್ಶಕ ಇದೆ ಸರ್, ಕರೆಕ್ಟ್ ಆಗಿ ಕಟ್ಕೊಂಡು ಕರೆಕ್ಟ್ ಆಗಿರುತ್ತೆ ಅಂತ ಹೇಳಿದ್ರು.
ಅವ್ರ ನಂಬರ್ ಅಲ್ಲ, ಅವ್ರ ನಂಬರ್
ಅವ್ರ ನಂಬರ್ ಕೊಡ್ತೀನಿ, ಅವ್ರ ಹತ್ರ ಮಾತಾಡ್ರಿ. ನಿಮ್ದು ಈ ತರ ಅನ್ಯಾಯ ಮಾಡಿದಾರಲ್ಲ ಈ
ಅವ್ರ ಅಲ್ಲಿ ಅವ್ರನ್ನ ಕೇಳ್ತಿದ್ದಣ.
ಹ್ಮ್
ಅವ್ನ ಅವ್ನ ಯಾರ ನಂಬರ್ ಅವ್ರ ಮಂಜುನಾಥ್ ಸರ್ ಅವ್ರ ಯಾರೋ ಕೇಳ್ತಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ಸರ್ ಇವಾಗ ಇವಾಗ ನಮ್ದೆಲ್ಲ ಸ್ಟೇಟ್ಮೆಂಟ್ ಎಲ್ಲ ತಗೊಂಬರ್ತೀನಿ ನಿನ್ನಿದ್ರಿಗೆ ನೋಡ್ರಿ ಅಂತ ಕೇಳ್ತೆ, ಅವ್ರ ಕೈಗೆ ಕೊಡ್ತಿದ್ದೆ ನನ್ ಬುಕ್ಕ.
ಹ್ಮ್ ಹ್ಮ್ ಅಲ್ಲ ನೋಡ್ರಿ, ಮತ್ ಅಂದ್ರೆ ಇವ್ರು ಹೆಂಗ್ ಮಾಡ್ತಾರೆ ಅಂದ್ರೆ ಇವ್ರು ಅಮಾಯಕರನ್ನೆಲ್ಲ ದೋಸ್ತಾ ಇದಾರೆ, ಸ್ವಲ್ಪ ಲೆಕ್ಕ ಗೊತ್ತಿದ್ದವ್ರಿಗೆ ಏನ ಈ ತರ ಮಾಡ್ತಾ ಇದಾರೆ, ಅದ್ ಹೆಂಗ ಗೊತ್ತಾಗ್ತಿಲ್ಲ ಅಣ್ಣ ನಮ್ಗೆ ಇದು.
ನಾ ನೀನ್ ನಿನ್ನಿದ್ರ ಅಣ್ಣ ನಿನ್ನ ವಿಷಯ ಅದಕ್ಕೆ ನಿನ್ ಬುಕ್ನಾಗೆ ಎಲ್ಲ ನಾನು ವಾಟ್ಸಪ್ ಕಳಿಸ್ಬಿಟ್ಟಿದೀನಿ.
ಹ್ಞೂ ಅಣ್ಣ, ಅದನ್ನೆಲ್ಲ ಹಾಕ್ತೇನೆ ನಾನೆಲ್ಲ ವಿಡಿಯೋ ಮಾಡಿ ಅದನ್ನ ಪ್ಲೇ ಮಾಡ್ತೇಣ, ಎಲ್ಲಾನು ಹಾಕ್ತೀನಿ ನಾನು.
ಇನ್ನು ಇನ್ನು ಒಂದ್ ಸಾವಿರದ
ಯಾವ ಅಣ್ಣ, ನೀವು ಚೆನ್ನಾಗಿದ್ಯ ಅಂದ್ರೆ ಚೆನ್ನಾಗಿ ಅಂತ ಹಾಕ್ತೀನಿ, ಕೆಟ್ಟದಾಗಿದ್ಯಾ ಅಂದ್ರೆ ಕೆಟ್ಟದಾಗೇನೆ ಹಾಕ್ತಣ.
ಇನ್ನೊಂದ್ ಸಾವಿರದ್ದು ಐತಣ್ಣ, ಅದನ್ನ ಹೊಡ್ದ ಹಾಕಿಲ್ಲ ನಿನ್ಗೆ.
ಹ್ಮ್ ಹ್ಮ್
ಎಂಟು ಒಂಬತ್ತು ವಾರ ಕಟ್ಟಿದೀನಿ ಅಂದಲ್ಲ, ಅದು ಬರೀ ನಾನ್ನೂರು ರೂಪಾಯಿ ಕಟ್ಟಾಗೈತಿ.
ಹ್ಞೂ ಅಣ್ಣ ಹ್ಞೂ ಅಣ್ಣ. ಹ್ಞೂ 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 ಹ್ಞೂ
ಈಗ ಇದನ್ನೊಂದ್ ಇದಕ್ಕ ಹಾಕ್ರಿ, ಅದನ್ನೊಂದು ಒಂದ್ಸಲಿ ಹಾಕಂತ್ರ ಅದನ್ನ.
ಹ್ಞೂ ಸರಿ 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 ಆಯ್ತು ಅಣ್ಣ, ಎಲ್ ಎಲ್ಲನೂ ಹಾಕ್ತಣ.
ಅದನ್ನು ಒಂದ್ ಈಗ ಒಂದೇ ಸಲ ಹಾಕಿದ್ರೆ ಅವ್ರಿಗೆ ಕನ್ಫ್ಯೂಸ್ ಆಗ್ತೈತಿ ಇದು.
ಹ್ಞೂ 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 ಹೌದು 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 ಹೌದು.
ಸ್ಟೇಟ್ಮೆಂಟ್ ನಂದೇ ಇವಾಗ ಇಷ್ಟು ದುಡ್ಡು ನನಗ್ ಹೋಗಿತ್ತೆ.